ದೇಶ ಸೇವೆಗೆ ತೆರಳಿದ ನಮ್ಮ ವೀರ ಯೋಧ ಉಪೇಂದ್ರ ಸೋಮಪ್ಪ ರಾಠೋಡ್ ಇವತ್ತು ನಮ್ಮನ್ನು ಬಿಟ್ಟು ದೂರ ಆಗಲಿದ್ದಾರೆ. ಇವರು ಎರಡು ಸಾವಿರದ ಇಪ್ಪತ್ತ ನಾಲ್ಕು S S C staff selection commission G ಡಿಯಲ್ಲಿ selection ಆಗಿ ಅಸ್ಸಾಂ ರೈಫಲ್ಗೆ ಸೆಲೆಕ್ಷನ್ ಆಗಿ ಇವರು ಕೇವಲ ಮೂರು ತಿಂಗಳ ಹಿಂದೆ ಟ್ರೈನಿಂಗಿಗೆ ಹೋದಾಗ ಇವರು ಮಾರ್ಚ್ ಫೆಬ್ರವರಿ ಇಪ್ಪತ್ತ್ ಮೂರನೇ ತಾರೀಕಿಗೆ ಇವರು ಕಾರ್ಯನಿರ್ವಹಿಸಲು ಹೋಗಿದ್ದರು. ಇವರ ತಂದೆ ಇವರು ಚಿಕ್ಕವನಿದ್ದಾಗ ಅವರು ಕೂಡ ಇವರನ್ನು ಬಿಟ್ಟು ಅಗಲಿ ಹುತಾತ್ಮರಾಗಿರ್ತಾರೆ. ಆವಾಗ ಈ ಉಪೇಂದ್ರ ಒಂದು ಚಿಕ್ಕ ವಯಸ್ಸಿನಲ್ಲೇ ಒಂದು ತಂದೆ ಕಳ್ಕೊಂಡಿರ್ತಕ್ಕಂಥ ಈ ಹುಡುಗ ಇವತ್ತು ಒಂದು ಮನೆಯ ಪರಿಸ್ಥಿತಿಯನ್ನು ನೋಡಿಕೊಂಡು ಇದ್ದ ಒಬ್ಬ ತಂಗಿಯನ್ನು ಶಾಲೆಗೆ ಕಳುಹಿಸಿ ಮತ್ತು ತಾಯಿಯನ್ನು ತಾಯಿ ಜೊತೆಗೆ ಮತ್ತು ಸ್ವಂತ ಸಹೋದರಿಯ ಜೊತೆಗೆ ಜೀವನ ನಡೆಸುತ್ತಿದ್ದರು. ಆವಾಗ ಬಡ ಕುಟುಂಬದಿಂದ ಬೆಳೆದಿರ್ತಕ್ಕಂಥ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಕೆರೂರು ಪಟ್ಟಣ ಹತ್ತಿರ ಚಿಂಚಲಕಟ್ಟಿ ತಾಂಡ ಎಂಬ ಒಂದು ಚಿಕ್ಕ ಸ್ವಗ್ರಾಮದಲ್ಲಿ ಜನಿಸಿರ್ತಕ್ಕಂಥ ಉಪೇಂದ್ರನಿಗೆ ಇವತ್ತು ನಾವು ಅಮರ್ ರಹೇ ಅಮರ್ ಹೇ ಅಂದರೆ ನಮ್ಮ ವೀರ ಯೋಧ ಯಾವತ್ತೂ ನಮ್ಮನ್ನು ಬಿಟ್ಟು ಅಗಲಿಲ್ಲ, ಸೊ ನಮ್ಮಲ್ಲಿ ಇದ್ದಾನೆ ಎಂಬುವ ಒಂದು ಹೆಮ್ಮೆ ಇದೆ, ಅದೇ ನಮ್ಮ ಉಪೇಂದ್ರ.
ಅನ್ನೋ ಒಂದು ದಾರಿಯನ್ನು ಕಾಯ್ತಾ ಇರುವಂತಹ ಮನೆಯ ತಂಗಿ ದಿವಂಗತ ಸೋಮಪ್ಪ ಅವರ ಒಬ್ಬನೇ ಒಬ್ಬ ಹೆಮ್ಮೆಯ ಪುತ್ರ. ಆದ್ರೆ ಅವನು ಕೂಡ ಈಗ ಸ್ವರ್ಗವಾಸಿಯಾಗಿದ್ದಾನೆ. ಆ ಮನೆಗೆ ಯಾರು ದಿಕ್ಕೇ ಇಲ್ದಂಗ ಆಗ್ಬಿಟ್ಟಿದೆ. ಒಂದು ತುಂಬಾ ದುಃಖದ ಸಂಗತಿ. ಆದ್ರೂ ನಾವು ಆ ಮನೆಗೆ ಎಲ್ಲರೂ ಅಣ್ಣ ತಮ್ಮಂದಿರ ಹಾಗೆ ಎಲ್ಲರ ಜೊತೆಗೆ ಇದ್ದು ಆ ತಾಯಿಗೆ ಒಂದು ಶಾಂತ ನೀಡುವಗೋಸ್ಕರ ಈ ಒಂದು ಮೆರವಣಿಗೆ ಕಾರ್ಯ. ಶ್ರೀ ಉಪೇಂದ್ರ ಸೋಮಪ್ಪ ರಾಠೋಡ್ ಅವನು ಯಾವತ್ತೂ ನಮ್ಮನ್ನು ಅಗಲಿ ಹೋಗಿಲ್ಲ. ಯಾವತ್ತಿದ್ರೂ ಸೈನಿಕ ಅಮರನಾಗಿರ್ತಾನೆ, ಅಮರನಾಗಿರ್ತಾನೆ, ಅಮರನಾಗಿರ್ತಾನೆ. ಅದಕ್ಕೆ ಈ ಒಂದು ನಮ್ಮ ಸೈನಿಕ ಅಭಿಮಾನಿಗಳ ಮೆರವಣಿಗೆಯ ದೊಡ್ಡ ಕಾರಣ. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಭಾರತೀಯ ಹೆಮ್ಮೆಯ ಸೈನಿಕನಿಗೆ, ಭಾರತೀಯ ಹೆಮ್ಮೆಯ ಸೈನಿಕನಿಗೆ, ಭಾರತೀಯ.
ಈ ಯೋಧನಿಗೆ ಒಂದು ಚಿಕ್ಕ ವಯಸ್ಸಿನಲ್ಲೇ ಕನಸನ್ನು ಕಟ್ಟಿರ್ತಾನೆ. ಸೊ ನಾನು ಇಂಡಿಯನ್ ಆರ್ಮಿಗೆ ಸೇರಲೇಬೇಕು, ನಾನು ವರ್ದಿ ಯೂನಿಫಾರ್ಮನ್ನು ಹಾಕ್ಕೊಳ್ಳೇಬೇಕಂತ ಇದೊಂದು ಕೆಚ್ಚೆದೆಯ ಕಿಚ್ಚಿನಿಂದ ಸತತ ಪ್ರಯತ್ನದಿಂದ ಸೊ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಸೆಲೆಕ್ಷನ್ ಆಗಿ ಮಾರ್ಚ್ ತಿಂಗಳಲ್ಲಿ ಟ್ರೈನಿಂಗ್ ಹೊಡ್ತಾನೆ. ಆದರೆ ಆ ತಾಯಿಯ ಖುಷಿಯನ್ನು ನೋಡಿ ಅವಳಿಗೆ ಕೂಡ ಇದ್ದ ಒಬ್ಬ ಮಗನನ್ನು ನಾನು ದೇಶ ಸೇವೆ ಮಾಡಲು ಕಳುಹಿಸಿದ್ದೀನಲ್ಲ ಅಂತೇಳಿ ಕೇಶಂದ ಖುಷಿಯಿಂದ ಇರ್ತಾಳೆ. ಆದರೆ ಏನು ಮಾಡೋದು, ದುರದೃಷ್ಟ, ನಮ್ಮ ಉಪೇಂದ್ರ ಆ ಹೃದಯ ಅಪಘಾತದಿಂದ ವೀರಮರಣವನ್ನು ಹೊಂದ್ತಾನೆ. ಆದರೆ ಬಹಳ ದುಃಖದ ಸಂಗತಿ, ಬಡ ಕುಟುಂಬದಿಂದ ಸೊ ಬೆಳೆದಿರ್ತಕ್ಕಂಥ ನಮ್ಮ ಉಪೇಂದ್ರನಿಗೆ ಇವತ್ತಿನ ದಿನ ಬಹಳ ಕರಾಳ ದಿನ ಎನ್ನಬಹುದು.
ಈ ಊರಿನ ನಾಗರಿಕರು ಎಲ್ಲರೂ ಅವರಿಗೆ ಅಭಿನಂದನೆ ತಿಳಿಸ್ತಾರೆ. ನಮ್ಮ ಜೊತೆಗೆ ಶಾಸಕರ ಜೊತೆಗೆ ಒಂದು ಎಲ್ಲರೂ ಕೂಗು ಬೋಲೋ. आते हैं तो चिट्ठी घर कब आओगे, लिखो कब आओगे, कि तुम बिन ये घर सूना सूना है। संदेशे आते हैं, तुम्हें तड़पाते हैं। घूमती बेगों ने, लचकते झूलों ने, बहकते फूलों ने, चटकती कलियों ने।
ಆ ಕುಟುಂಬಸ್ಥರಿಗೆ ಒಂದು ಶಾಂತನ ನುಡಿ ನುಡಿ ನೀಡಬೇಕಾಗಿ ನಾನು ಕೇಳ್ಕೊಳ್ತೇನೆ. ಶ್ರೀ
ಚೇರ್ ಮಗನ ತಗೊಂಡ.
ಪಿ ಸಿ ಗದ್ದಿಗೌಡ ಸಾಹೇಬರು, ಲೋಕಸಭಾ ಸದಸ್ಯರು.
ಒಟ್ಟು ಅವ್ರ ಏನಂದ್ರ ಅಲ್ಲಿ ಹೋಗಿ ಅಲ್ಲ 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 ಹಂಗಿಲ್ಲ. ಇದ್ರ ಜೋ ಏಕ್ ಬಾರ್ ಖುಲೇಗಾ, ಉಧರ್ ಜಾಕೆ ಉಸ್ಕೆ ಬಾದ್ ಉಧರ್ ಖುಲೇಗಾ.
ನೆಕ್ಸ್ಟ್ ಬಾದಾಮಿ ತಾಲೂಕಿನ ಬಾಗಲಕೋಟೆ ಜಿಲ್ಲೆಯ ಅಸಿಸ್ಟೆಂಟ್ ಕಮಿಷನರ್, ತದನಂತರ ಬಾದಾಮಿ ತಾಲೂಕಿನ ತಹಸೀಲ್ದಾರ್ ಸಾಹೇಬರು ಕೂಡ ರೀತ್ ಮೂಲಕ ಸೈನಿಕನಿಗೆ ಗೌರವ ಸಲ್ಲಿಸ್ತಾ ಇದ್ದಾರೆ. ನಂತರ ಬಾಗಲಕೋಟೆ ಜಿಲ್ಲೆಯ ಡಿಟಿಒ ಇದೇ ಊರಿನ ಕೆ ಕೆ ಲಮಾಣಿ ಸಾಹೇಬರು ಕೂಡ ರೀತ್ ಮೂಲಕ ಗೌರವ ಸಲ್ಲಿಸ್ತಾ ಇದ್ದಾರೆ. ಸಿಪಿಐ ಸಾಹೇಬರು. ತದನಂತರ ಶ್ರೀ ಬಸವಪ್ರಭು ಸರ್ನಾಡ್ಗೌಡರು ಕೆಪಿಸಿಸಿ ಸಿಪಿಐ ಸಾಹೇಬರು ಕರಿಯಪ್ಪ ಬನ್ನಿ ಅವರು ಕೂಡ ರೀತ್ ಮೂಲಕ ಸೈನಿಕನಿಗೆ ಗೌರವಪೂರ್ವಕ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಾ ಇದ್ದಾರೆ. ನಂತರ ಈಗ ಅವರು ಕೂಡ ಸೈನಿಕನಿಗೆ ರೀತ್ ಮೂಲಕ ಸೇವೆ ಸಲ್ಲಿಸ್ತಾ ಇದ್ದಾರೆ, ಗೌರವ ಸಲ್ಲಿಸ್ತಾ ಇದ್ದಾರೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ನಂತರ ಈಗ ಸಲ್ಲಿಸ್ತಾ ಇದ್ದಾರೆ. ಕೇರಳ ಪಿ ಎಸ್ I Bagalkot ಘಟಕದ ಅಧ್ಯಕ್ಷರು ಕೂಡ ರೀತ್ ಮೂಲಕ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ತದನಂತರ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ರಾಮದುರ್ಗ ಘಟಕದ ಅಧ್ಯಕ್ಷರು ಕೂಡ ಇರಿಸಬೇಕು. ತದನಂತರ ಇದಾದ್ಮೇಲೆ ಬದಾಮಿ ತಾಲೂಕಿನ P S I Shri Vittal Nayak ಸಾಹೇಬರು ಕೂಡ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ದಯವಿಟ್ಟು ಕೊಟ್ಟ ನಂತರ ನಮ್ಮ ಮಾಜಿ ಸೈನಿಕರು ಎಲ್ಲರೂ ಬರಬೇಕು. ಗುಳೇದಗುಡ್ಡ ತಾಲೂಕಿನ ಇನ್ನೋರ್ವ ನಮ್ಮ ನಂತರ ಮನೆಯ ಕುಟುಂಬಸ್ಥರಿಗೆ ಕೊನೆಯ ದರ್ಶನವನ್ನು ಪಡೆದುಕೊಳ್ಳಲು ಅವಕಾಶ ಮಾಡಿಕೊಡೋಣ. ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಅಧ್ಯಕ್ಷರು ಅರಕೇರಿ ಸಾಹೇಬರಿಂದ ಒಂದು ಗೌರವ ಸಲ್ಲಿಸ್ತಾ ಇದ್ದಾರೆ. ಜೊತೆಗೆ ನಂತರ ಕೇರೂರು ಪಟ್ಟಣದ ಕೇಂದ್ರ ಸೋಮಪ್ಪ ರಾಠೋಡ್ ಅವರ ತಾಯಿ ಹಾಗೂ ತಂಗಿ ಅವರಿಗೂ ಕೂಡ ಒಂದು ರೀತ್ ಮೂಲಕ ಗೌರವ ಸಲ್ಲಿಸುವ ಅವಕಾಶವನ್ನು ಗಣ್ಯರಾದಂತ ನಿಂಗಪ್ಪ ನಾಯಕ್ ಸಾಹೇಬರು ಕೂಡ ಒಂದು ಗ್ರಾಮ ಪಂಚಾಯತಿಯ ಪಿಡಿಒ ಭಾರತಿ ಬದ್ನೂರ್ ಮೇಡಮ್ ಅವರು ರೀತ್ ಮೂಲಕ ಗೌರವ ಸಲ್ಲಿಸ್ತಾ ಇದ್ದಾರೆ. ನಂತರ ಈಗ ಸಹೋದರನ ಜೊತೆ ಹುಟ್ಟಿದಂತಹ ಸಹೋದರಿ ತನ್ನ ಅಣ್ಣನಿಗೆ ರೀತ್ ಗೌರವ ಶ್ರದ್ಧಾಂಜಲಿ. ಬೋಲೋ ಭಾರತ್ ಮಾತಾ ಕಿ. ಯಾರ ಫೋನ್ ಫೋನ್ ಇದ್ರು ಕೂಡ ಅದನ್ನು ಸೈಲೆಂಟ್ ಮಾಡ್ಕೊಂಡ್ ಬಿಡಿ. ಈ ಒಂದು ಐದು ನಿಮಿಷದ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಇಂಥ ಸಹೋದರನನ್ನು ನೀನು ಪಡೆಯುವುದು ತುಂಬಾ ಹೆಮ್ಮೆಯಿಂದ ಆ ತಮ್ಮನನ್ನು ಕಳಿಸ್ಕೊಡುವ. ಒಬ್ಬ ಸೈನಿಕನನ್ನು ಕಳೆದುಕೊಂಡ ದುಃಖ ಇಡೀ ಭಾರತದ ನಾಗರಿಕರು ಬೇಕು. ಸರ್, ಅಲ್ಲೇ ದಯವಿಟ್ಟು ಕೂತ್ಕೊಂಡ್ರೆ ಎಲ್ಲರಿಗೂ ಕಾಣ್ತದೆ. ದಯವಿಟ್ಟು ಅಲ್ಲೇ ಸಿಕ್ಕಂತ ಜಾಗದಲ್ಲಿ ಕೂತ್ಕೊಂಡ್ಬಿಡಿ ದಯವಿಟ್ಟು.
ದಯವಿಟ್ಟು ಸೈಲೆಂಟ್ ಪರೇಡ್ ನೀಡ್ತಾ ಇದೆ, ಯಾರು ಮಾತಾಡಬೇಡಿ ದಯವಿಟ್ಟು ಪ್ಲೀಸ್.
रुक जाओ रुक जाओ।
कौन परमाणु तो पीछे नंबर दे दिया, मैं इधर किसका है, मैं तो मंगाया।
ಸೈನಿಕನ ಪರೇಡ್ ಮೂಲಕ ಗೌರವ ಸಲ್ಲಿಸಿದಂತ ಆರಕ್ಷಕರಿಗೆ ತುಂಬಾ ತುಂಬಾ ಧನ್ಯವಾದಗಳು. ಜೊತೆಗೆ ಕೊನೆಯ ಅಂತಿಮ ದರ್ಶನ ಅಂತ ಎಲ್ಲರಿಗೂ ಅವಕಾಶ ಇರ್ತದೆ. ದಯವಿಟ್ಟು ಒಂದು ಲೈನ್ ಆಗಿ ಹಿಡ್ಕೊಂಡು ಬಂದು ಒಂದು ಲೈನ್ ಹಿಡ್ಕೊಂಡು ಬಂದು ಶ್ರೀ ಉಪೇಂದ್ರ ಅವರ ದರ್ಶನವನ್ನು ಮಾಡ್ ಪಾರ್ಥಿವ ಶರೀರದ ಜೊತೆಗೆ ಬಂದಿರತಕ್ಕಂತ ನಾಯಬ್ ಸುಬೇದಾರ್ ಶಿವಪ್ಪ ಸರ್, ನಿಮ್ಮ ಡ್ರಿಲ್ ಮೂಲಕ ಆ ತಾಯಿಗೆ ಆ ಫ್ಲಾಗ್ ಹೋಸ್ಟ್ ಮಾಡಬೇಕು. ಎಲ್ಲರೂ ಸೈಲೆಂಟ್ ಆಗಿರಿ, ಯಾರು ಮಾತಾಡಬೇಡಿ. ಕೊನೆಯದಾಗಿ ಫ್ಲಾಗ್ ಅನ್ನು ತನ್ನ ಮಗ ಆ ಫ್ಲಾಗ್ ಜೊತೆಗೆ ಇದಾನೆ ಅನ್ನೋ ಒಂದು ಧೈರ್ಯದ ಈ ಪರೇಡ್ ಇರ್ತದೆ. ಎಲ್ಲರೂ ವೀಕ್ಷಿಸಬೇಕು ದಯವಿಟ್ಟು.
ಇದನ್ನ ಇನ್ನೊಂದ್ ಸ್ವಲ್ಪ ಬರ್ರಿ ಸರ್, ಇಲ್ಲ ಇದನ್ನ ಇನ್ನೊಂದ್ ಸ್ವಲ್ಪ ಬರ್ರಿ.
ಪೂರ ಬೇಡ್ರಿ, ಒಂದ್ ಸ್ವಲ್ಪ ಮಕ.
ಸ್ವಲ್ಪ ಮುಖ ಅಷ್ಟೇ ರೌಂಡ್ ಅಲ್ಲೇ. ಇನ್ನೊಂದ್ ಸ್ವಲ್ಪ ಮುಖ ತೆಗೀರಿ, ಪೂರಾ ತೆಗೀರಿ ಅದು.
ಸ್ವಲ್ಪ ಹಿಂಗ ಕೆಳಗೆ ಬೇಕಾದ್ರೆ ಏನಾದ್ರು ಎತ್ತರಕ್ಕೆ ಮಾಡ್ತಾರೆ, ಕೆಳಗೆ ಹಾಕಿ ಮುಖ ಕಾಣುವಂಗ.
ಸಾಕಷ್ಟು ಹೀಟಿ ಎಲ್ಲ ಆಗೈತಿ.
ಒಂದು ಕೆಳಗೆ ಸ್ವಲ್ಪ ಎತ್ತರ ಮಾಡಿ ಕೆಳಗೆ
ಸೈಡ್ ತುರುಕ್ ಬಿಡ್ರಿ ಅದನ್ನ, ಹಾಳಿ ಸೈಡ್ ತುರುಕ್ ಬಿಡ್ರಿ.
ಒಂಟ ತಲಿ ಎತ್ತದ ಒಂದ್ ಸ್ವಲ್ಪ ಹಿಂಗ ಎತ್ತರಕ್ಕೆ ಮಾಡೋಣ, ಒಂದ್ ತಲಿ ಸ್ವಲ್ಪ.
ವೇದಿಕೆ ಮೇಲೆ ಇರ್ತಂತ ಎಲ್ಲರೂ ದಯವಿಟ್ಟು ಕೆಳಗೆ ಹೋಗ್ಬಿಡ್ರಿ.
ತೊಂಬರ್ ತೊಂಬರ್ರಿ.
ಬೆಂಡ್ ಆಗೈತೆ ನೋಡ್ರಿ, ಆಲ್ರೆಡಿ ವೇದಿಕೆ ಬೆಂಡ್ ಆಗೈತಿ.
ಸ್ವಲ್ಪ ಸ್ವಲ್ಪ
ದಯವಿಟ್ಟು
ಕೆಳಗಳ್ರಿ.
ಎರಡು ಫೂಟ್ ಕೆಳಗೆ ಹೋಯ್ತು, ದಯವಿಟ್ಟು ಕೆಳಗೆ ಹೋಗ್ರಿ.
ಮ್ಯಾಕ್ ಎಬ್ಸಿ ಒಂಟ.
ಹಾಳಿ ಸೈಡ್ ಹೋಯ್ತು.
ಇನ್ನೊಂದ್ ಸ್ವಲ್ಪ ಎತ್ತರ.
ವೇದಿಕೆಯನ್ನು ಖಾಲಿ ಮಾಡಬೇಕಾಗಿ ಕೇಳ್ಕೊಳ್ತೇನೆ, ದಯವಿಟ್ಟು ಕೆಳಗೆ ಹೋಗ್ಬಿಡ್ರಿ ಎಲ್ರು. ಎಲ್ಲರೂ ಅಂತಿಮ ಅಂತಿಮ ದರ್ಶನ ಪಡ್ಕೊಳ್ರಿ.
ಇನ್ನೊಂದು ಎತ್ತರ, ಇನ್ನೊಂದು ಎತ್ತರನ,
ಈ ಹಾಳಿ ಒಳಗೆ ಹಾಕ್ರಿ ನೀವು.
ಇನ್ನೊಂದು ಸ್ವಲ್ಪ.
ಏನ್ ಮಾಡೋರು ಎಬಿಸಿ ನೋಡ್ರಿ.
ಈ ಒಂದು ದಯವಿಟ್ಟು ಇಲ್ಲಿ ಪೊಲೀಸ್ ಆರಕ್ಷಕರು ಮುಂದ್ ಮುಂದೆ ಹೋಗ್ರವ.
ಹಾಗೆಯೇ ನಮ್ಮ ಊರಿನ ಯುವಕರು, ಸೈನಿಕ ಅಭಿಮಾನಿಗಳು ಕೂಡ ಈ ಅಂತಿಮ ದರ್ಶನದಲ್ಲಿ ಪಾಲ್ಗೊಂಡು ಅಂತ ಅಂತಿಮ ದರ್ಶನ ಪಡ್ಕೋಬೇಕು.
ವಿಡಿಯೋ.